ಇನ್ನೇನು ಡಾರ್ಲಿಂಗ್ ಚುಮ್ ಚುಮ್ಮು?
ಚುಮ್ಮು ಚುಮ್ಮು ಹೇಳ್ತೈತೆ, ನೀನೇ ಹೇಳ್ಬೇಕು.
ಹಾಂ, ಏನೆಲ್ಲ ಡಾರ್ಲಿಂಗ್ ನೀನೇ ಹೇಳಬೇಕು.
ನೀನೇ. ಹ್ಮ್.
ಡೈಲಿ ಫೋನ್ ಮಾಡ್ರೆ ಏನೋ ಒಂಥರ ದಿಲ್ ಖುಷಿ ಆಯ್ತದೆ.
ಅಯ್ಯ ಬಾರಯ್ಯ, ಕಂಡಿದ್ದೀವಿ.
ಏನ
ಏನೋ ಒಂದು ನಿನ್ಗಿನ ಖುಷಿ ಆಗುತ್ತೆ, ನನಗೂ ಒಂಥರ ಮನ್ಸು ಹಗುರ. ಹೋಗ್ಲಿ ಬಿಡು, ಏನೋ ಕಷ್ಟ.
ಅದೇ ಅವನ ಅಕ್ಕ ನಾನೇನಾರ ಅಲ್ಲಿ ಸುತ್ತಾಡಂಗೆ ಇದ್ಬಿಟ್ಟಿದ್ರೆ
ಒಳ್ಳೆ ಚುಮ್ಮು ಚುಮ್ಮ ನಿನ್ಗೆ.
ಚುಮ್ಮು ಚುಮ್ಮುದು ಅದು ಪ್ರಶ್ನೆ ಬೇರೆ. ಈ ತರ
ಏ ಅದು ಪ್ರಶ್ನೆ ಐತೆ, ಅಲ್ಲಿ ಪಾಯಿಂಟ್ ಐತೆ. ಯಾಕೆ ಅದು ಪ್ರಶ್ನೆ ಬೇರೆ ಅನ್ನೋದೇನು?
ಈಗ ಒಂದ್ ಮಾತು ಹೇಳ್ತೀನಿ ಕೇಳ, ನಾನೊಂದು ಮಾತು ಹೇಳ.
Point is there. ಏನ್ ಕೇಳೋದ್ ನೀನು ಮಾತೆ?
ನನ್ನ ಮೈಂಡ್ ಸೆಟ್ ಅಲ್ಲಿ ಅದೇನಾರ ಮೆಂಟಾಲಿಟಿಲಿ ಅದನ್ನ ಇಕ್ಕೊಂಡು ನಿನ್ನನ್ನು ಮಾತಾಡ್ಬೇಕು ಆಗಿದ್ರೆ ಅದು ಬೇರೆ ಥರನೇ,
ಹ್ಮ್.
ಸರಿ ಅಲ್ವಾ? ನಮ್ಗೆ ಮೈಂಡ್ ಸೆಟ್ ಇಕ್ಕೊಂಡು ನಾವು ಮಾತಾಡಲ್ಲ, ನಾವು ಮಾತಾಡ್ತೀವಿ ಹಿಂಗೆ ಅಷ್ಟೇ.
ಅಲ್ಲ ನಾನ್ ಹೇಳ್ತಾ ಇರೋದು
ಅಲ್ಲಿ ಬಂದ್ಮೇಲೆ ಜೋಶ್ ಇರಲ್ಲ.
ಏನ?
ಮಾಮೂಲಿ ಲವರ್ಸ್ ಹೆಂಗಿರ್ತಾರೆ ಅದಕ್ಕಿಂತ ಹೈಲೈಟಾಗಿ ಇರ್ತೀವಿ ಅಷ್ಟೇ.
ಹ್ಮ್ ಹ್ಮ್. ಫುಲ್ ಜೋಶು.
ಜೋಶ್ ಅಂದ್ರೆ ಮಾಮೂಲಿ ಹಗ್ಗು ಕಿಸ್ ಅವೆಲ್ಲ ನಡೆದೇ ನಡೆಯುತ್ತೆ, ಅದ್ರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ.
ಅದ್ರಲ್ಲೇನು ಪ್ರಾಬ್ಲಮ್ ಇಲ್ಲ, ಅದ್ರಲ್ಲೇನು ಕೊರತೆ ಇಲ್ಲ.
ಕೊರತೆ ಏನ್ ಕೊಡಲ್ಲ ಬಿಡು ನಾನು.
ಕೊರತೆ ಏನಿಲ್ಲ. ಎಲ್ಲಾನ ಹೋದ್ರೆ ಜಾಲಿ ರೈಡು, ಫುಲ್ಲು ಜಾಲಿ.
ಫುಲ್ ನನ್ಗಂತೂ ಇವಾಗ ಯಾಕೋ ಫುಲ್ ಅದ್ರ ಮೇಲೆ ಇಂಟ್ರೆಸ್ಟ್ ಐತಿ. ಎಲ್ಲಾದ್ರೂ ಟ್ರಿಪ್ ಹೋಗ್ಬೇಕು ಫ್ರೆಂಡ್ಸ್ಗಳ ಜೊತೆಲಿ ಅಂತ. ಎಲ್ಲ ಟೂಸ್ಪಾಟ್ ಹಾಕಿ ಫ್ರೆಂಡ್ಸ್ಗಳೇ ಅವ್ರೆ, ಯಾರುಗಳು ಇಲ್ಲ.
ನಾನಿದ್ದೀನಲ್ಲ,
ಅಯ್ಯೋ ಎಲ್ಲದಕ್ಕೂ ಕಾರ್ ಇರ್ಬೇಕು, ಅವ್ರಿಗೆ ಕೆಪಾಸಿಟಿ ಇರ್ಬೇಕು. ಇವಾಗ ನಮ್ ಕೈಲಿ ಏನು ಇಲ್ಲ. ಇರೋರ ಹತ್ರ ಆದ್ರೂ ಹೋಗ್ಬಿಟ್ಟು ಆರಾಮಾಗಿ ಕಾರಲ್ಲಿ ಹಾಕೊಂಡು ಫುಲ್ ಜಾಲಿ ಜಾಲಿ ಅಲ್ಲಿ ಇಲ್ಲಿ ಸುತ್ತಾಡ್ಬಿಟ್ಟು ತಿನ್ನೋದಾಗ್ಲಿ ಕುಡಿಯೋದಾಗ್ಲಿ ಓ ಮಸ್ತ್ ಎಂಜಾಯ್.
ಬೈಕಲ್ಲಿ ಹೋಗ್ಬೇಕು. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದು
ಕುಡಿಯೋದು ಗಿಡಿಯೋದೆಲ್ಲ ಇಕ್ಕರೆ ಕಾಸಾಕ್ಬಿಡ್ತೀನಿ ನಿಮ್ಮ ಅಕ್ಕ.
ದಪ್ಪ ಆಗ್ಬೇಕಂದ್ರೆ ಮಾಡ್ಲೇಬೇಕು ಇನ್ಮೇಲೆ ನಾನು.
ಬೇಡ ಕಣಲಿ,
ಎಂಜಾಯ್ ಫುಲ್ ತಲೆನೋವು ಬೇರೆ, ಏನಿಗ್ ಬೇಕು ಈ ಜೀವನ ಅನ್ಬಿಟ್ಟು ಎಂಜಾಯ್ ಮಾಡೋಣ.
ಬೇಡ. ಕುಡಿಯೋದು ಪುಡಿಯೋದೇನು ಮಾಡಬೇಡ.
ಅದಾದ್ಮೇಲೆ ಇನ್ನೊಂದೇನಂದ್ರೆ
Where is Ravi? Key ಕೊಡ ಅಲ್ಲ ಏನಿಲ್ಲ ಅಂದಲ್ಲ,
ಫುಲ್ ಎಂಜಾಯ್ ಮಾಡ್ಬೇಕು ಅನ್ಸ್ತೈತೆ ಅಷ್ಟೇ. ಅದಕ್ಕೇನೆ ಅತ್ತಾಗ ಹೋಗ್ಬಿಡೋಣ ಅನ್ಕೊಂಡಿದೀನಿ.
ಅವೆಲ್ಲ ಮಾಡ್ಬೇಡ.
ಯಾವ ಕಡೆಗೆ? ಇದು ಹೈದ್ರಾಬಾದು.
ಏ ಬೇಡ ಬೇಡ, ಥೂ.
ಹೈದ್ರಾಬಾದ್ ಮಸ್ತು, ಎಲ್ಲ ಫಿಲಮ್ ಇಂಡಸ್ಟ್ರಿ ಅವರೆಲ್ಲ ಅಲ್ಲೇ ಅವ್ರೆ, ನಮಗ್ ಬೇಕಾಗಿದ್ದವರೆಲ್ಲ.
ನಾನ್ ಕರ್ಕೊಂಡು ಹೋಯ್ತೀನಿ. ನಾನ್ ಟ್ರಿಪ್ ಹೋಗಿದ್ದೆ ಗೊತ್ತಾ?
ಏಯ್ ನೀನ್ ಗೋವಾಗೆ ಆ ಊರ್ಗೆ ಈ ಊರಿಗೆಲ್ಲ ಬೇಡ, ಅಲ್ಲಿ ಯಾವನು ಸಿಗಲ್ಲ. ಒಂದ್ ನರ್ಪೆ ತಗೊಳ್ಳೋಣ, ನರ್ಪೆತ್ಲ
ಏನೇನ
ನರ್ಪೆತ್ತ ಹುಡುಗರು ಸಿಗಲ್ಲ ಅಲ್ಲಿ, ಸುಮ್ಮನೆ ಏನಕ್ಕೆ ಅಲ್ಲಿಗೆಲ್ಲ ಹೋಗಿ ವೇಸ್ಟು.
ಹಾಂ,
ಹೋದ್ರೆ ಎಲ್ಲಾದ್ರೂ ಒಂದು ಫಿಲಮ್ ಇರೋರು ಫಿಲಮ್ ಮಾಡ್ತಾರೆ ನೋಡು, ಇಲ್ಲ ಅಂತಂದ್ರೆ
ಲವ್ ಪ್ಲೇಸ್ ನೋಡಿದ್ಯಲ್ಲ ಯಾವಾಗನ?
ಕಾಮಿಡಿ ಮಾಡ್ತಾರೆ ನೋಡು, ಆ ಶೋಸ್ಗಳಾಗ್ಲಿ ಅಂತ ಜಾಗಕ್ಕೆ ಹೋಗ್ಬಿಟ್ಟು ಸೆಟ್ಲ್ ಆಗ್ಬೇಕು.
ಹಾಂ
ಯಾಕಂದ್ರೆ ನಾವು ಕಾಮಿಡಿ ಮಾಡೋದ್ರಲ್ಲಿ, ನಾವೇನೋ ಡ್ಯಾನ್ಸ್ ಮಾಡೋದ್ರಲ್ಲಿ, ಇನ್ನೊಂದ್ರ ಮಾಡೋದ್ರಲ್ಲಿ ನಮ್ಮ ಆಕ್ಟಿವಿಟಿ ನೋಡ್ಬಿಟ್ಟು ನಮ್ಮನ್ನ ಮುಂದೆ ಬಿಡ್ತಾರೆ, ಮಾಡ್ರಿ ಆಯ್ತು ನೀವು ಬರ್ರಿ ಅಂತ ಅಂದ್ಬಿಟ್ಟು.
ಹಾಂ,
ಎಷ್ಟು ಜನ ಹಂಗ್ ಮಾಡಿ ಎಷ್ಟು ಜನ ಮುಂದೆ ಆಗೋರು ಗೊತ್ತಾ, ಮನೆಗಳು ಕಟ್.
ಈ ಮೂವಿಗೆ ಹೋಗೋದು ಹೇಳ್ತಾ ಇರೋದಾ?
ಹ್ಞೂ, ಇನ್ನೇನಕ್ಕೆ ಮೂವಿಗೆ ಅಲ್ಲ, ಶೋಗಳು ಅಲ್ಲಿ ಶೋ
ನಾನು ಹೇಳ್ತಾ ಇರೋದು ಟ್ರಿಪ್ಗೆ ಏನು ಅಂತ.
ಟ್ರಿಪ್ಪುಗಾದ್ರೂ ಅಷ್ಟೇ. ನಾನು ಫಿಲಮ್ ಯಾವ್ದು ಮಾಡೋರು ಅಲ್ಲಿ ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ನ ಅಲ್ಲಲ್ಲ, ನಾನು ಹೈದ್ರಾಬಾದ್ ಫಿಲಮ್ ಮಾಡೋರ್ ಜೊತೆಲಿ ಹೋಗಿ ಏನು ಮಾಡೋಣಪ್ಪ, ಏನು ಮಾಡಲ್ಲ.
ಏನೇನ
ಅವರೆಲ್ಲ ನಮ್ಮ ಹತ್ರ ಬಂದು ಏನು ಮಾಡ್ತಾರೆ?
ನಾನು ಹೇಳ್ತಾ ಇರೋದು ಏನು ಐಡಿಯಾ ಗೊತ್ತಾ? ನಾನು ಅನ್ಕೊಂಡಿರೋದು ಅವಲಿಂದ ನೀನು ಹೇಳ್ತಾ ಇರೋದು
ಟ್ರಿಪ್ಪಿಗೆ ಹೋಗೋಣ ಅನ್ಕೊಂಡು.
ನಾನು ಟ್ರಿಪ್ ಪ್ಲಾನಿಂಗು ಅಂತ, ನಾನು ಹೈದ್ರಾಬಾದ್ ಕಡೆಗೆ ಹೋಗೋದು ಟ್ರಿಪ್ಗೆ ಅನ್ಕೊಂಡಿರೋದು.
ಹೈದ್ರಾಬಾದ್ ನಾನು ನೋಡಿಲ್ಲ ಇವತ್ತಿನವರೆಗೂ, ಹೋಗ್ಬೇಕು.
ಏನು ಚೆನ್ನಾಗಿಲ್ಲ ಕಣೆ, ಅಷ್ಟಕ್ಕಷ್ಟೇ.
ಹ್ಞೂ ಹ್ಞೂ
ಸಿಟಿ ಮಾಮೂಲಿ ಬೆಂಗಳೂರು ಸಿಟಿಗಿಂತ ಹೈಲೈಟ್ ಕಮ್ಮಿ ಅದು.
ಏಯ್ ಫುಲ್ ಅದು ಒಳ್ಳೆ ಬಟ್ಟೆ ಗಿಟ್ಟೆ ಬಿಸಿಲು ಫುಲ್ ಹೊಡಿತಾ ಇರುತ್ತೆ, ಬಟ್ ಅಲ್ಲಿ ಬಟ್ಟೆ ಗಿಟ್ಟೆ ಏನಾದ್ರು ತೊಗೊಬೇಕು ಅಂತ ಪ್ಲೇಸ್ಗಳು ಐತೆ.
ಏನು ಬಿಸಿಲು ಅಮ್ಮ. ಹ್ಞೂ
ಅಲ್ಲಿ ನೋಡೋ ಪ್ಲೇಸ್ಗಳು ಏನು ಇಲ್ವೇನೋ ಗೊತ್ತಿಲ್ಲ.
ಅಲ್ಲ ಕಣೆ, ಬಟ್ಟೆ ಗಿಟ್ಟೆ ತಗೋಬೋದಮ್ಮ, ನೋಡೋ ಪ್ಲೇಸ್ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ
ಒಂಥರ ಲೆಕ್ಕಾಚಾರನೇ ಒಂಥರ ಅದು ಊರಿದ್ದಂಗೆ ಒಂಥರ.
ಕಂಫರ್ಟಬಲ್ ನಿಮಗೆ, ನಿನಗೆ ಅನ್ಕಂಫರ್ಟಬಲ್, ನಮ್ಗೇನಾದ್ರೂ ನಿಮ್ಗೆ ಕಂಫರ್ಟಬಲ್.
ನಾನು ಹೇಳ್ತಾ ಇಲ್ವಾ, ಅಲ್ಲಿ ಆಡಾಗ ಕೇಳಿ ಮಾಡ್ತಿದ್ದ ಜಾಗ.
ತೆಲುಗು ಅವರಲ್ವಾ? ಹ್ಞೂ
ಏನು ಹೇಳು?
ಆಟ ಆಡೋ. ಹ್ಞೂ
ಹಲೋ,
ಹಾಂ.
ಹಾಳಾಗ ಕೇಳಿ ಮಾಡ್ಸಿದ ಜಾಗ ಗೊತ್ತಾ?
ಅಯ್ಯೋ ದೇವ್ರೆ.
ಸೀರಿಯಸ್ ಆಗಿ ರೆಡ್ ಲೈಟ್ ಏರಿಯಾ ಬೇರೆ ಇಕ್ಬಿಟ್ಟವ್ರಲ್ಲಿ, ಫುಲ್ ಜಾಲಿ ಜಾಲಿ.
ಹ್ಞೂ
ನಮ್ಮಂತರು ಅಂದ್ರು ಫುಲ್ ಖಾಲಿ ಖಾಲಿ.
ಹ್ಞೂ
ಏನು ಅಂತ ಮಾತಾಡ್ಸಿದ್ರು ಮಾತಾಡಲ್ವಲ್ಲ.
ಹ್ಞೂ
ಹಾಂ, ನಾನು ನನ್ನ ಹೆಂಡತಿ ಜೊತೆ ಬ್ಯುಸಿ ಆಗಿದ್ದೀನಿ.
ವಾಕಿಂಗ್ ಇರೋ ನಿಮಿಷ.